ನಿಂಗೆ ಏನಾದ್ರು ಜ್ಞಾನ ಇದೆ?
ಯಾಕ?
ಫ್ಯಾಮಿಲಿ ಫಂಕ್ಷನ್ ಇನ್ 2 ದಿನ ಅದೇ. ನಾನು ಕೂದಲು ಕಟ್ ಮಾಡಿಸ್ಬೇಕು, ನೀನ್ ಒಳ್ಳೆ ಹುಚ್ಚ ಇದ್ದಂಗಿದೆ. ಕೂದಲು ಕಟ್ ಮಾಡಿಸ್ಬೇಕಂತ ಜ್ಞಾನ ಇಲ್ಲ.
ನಾನು ಬುಧವಾರ ಕಟ್ ಮಾಡಿಸ್ತೀನಿ.
ಯಾಕೆ?
ಬರೀ 79 ರೂಪಾಯಿಗೆ ಹೇರ್ ಕಟ್ ಮಾಡ್ಕೊಡ್ತಾವ್ರೆ.
ಎಲ್ಲಿ?
ಅದೇ ಏರ್ ಶೈನ್ ಫ್ಯಾಮಿಲಿ ಸಲೂನ್, ಚನ್ನಪಟ್ಟಣದಲ್ಲಿ.
ಏಷ್ಯನ್ ಫ್ಯಾಮಿಲಿ ಸಲೂನ್ ಅಂದ್ಬಿಟ್ಟು ಚನ್ನಪಟ್ಟಣದಲ್ಲಿರೋದು. ಈಗ ಫೆಸ್ಟಿವಲ್ ಆಫರ್ಗೆ ಮತ್ತೆ ಸಲೂನ್ ಆನಿವರ್ಸರಿ ಆಫರ್ ಇದೆ. ಜೆಂಟ್ಸಿಗೆ ಬಂದು hair cut trim de-tan 399 ಅಲ್ಲಿ ಇದೆ. ಟ್ರಿಮ್ ಹೆಡ್ ಮಸಾಜ್ 449 ಅಲ್ಲಿ ಇದೆ. Hair cut trim basic clean up 699 ಅಲ್ಲಿ ಇದೆ. ಫ್ರೂಟ್ ಫೇಶಿಯಲ್ 799 ಅಲ್ಲಿ ಇದೆ. De-tan hair colour 3999 ಅಲ್ಲಿ ಇದೆ. ಲೇಡೀಸ್ ಆಫರ್ ಬಂದ್ಬಿಟ್ಟು eyebrow, upper lip clean up 299 ಅಲ್ಲಿ ಇದೆ. Hair wash, advance hair cut setting 499 ಅಲ್ಲಿ ಇದೆ. ಸ್ಮೂತ್ನಿಂಗ್ ಬಂದು 3499 ಅಲ್ಲಿ ಇದೆ. ಹೈಡ್ರೋಫೇಶಿಯಲ್ ಟೂ ಸೆಷನ್ಗೆ 2999 ಅಲ್ಲಿ ಇದೆ.
ನಮ್ಮ ಬೊಂಬೆಗಳ ನಾಡು ಚನ್ನಪಟ್ಟಣದ ಬೊಂಬೆಗಳಂತಿರೋ ಹೆಣ್ಮಕ್ಳನ್ನ ರಂಬೆ ತರ ರೆಡಿ ಮಾಡಿ ನಿಲ್ಸ ಏರ್ ಶೈನ್ ಫ್ಯಾಮಿಲಿ ಸಲೂನ್ ಎರಡನೇ ವರ್ಷದ ಆನಿವರ್ಸರಿ ಪ್ರಯುಕ್ತ ತುಂಬಾನೇ ಆಫರ್ಗಳು. ಬರೀ ಬೆಂಗಳೂರು, ಮೈಸೂರು ಅಷ್ಟೇ ಅಲ್ಲ, ಚನ್ನಪಟ್ಟಣದಲ್ಲೂ ನಮ್ಮ ಹೆಣ್ಮಕ್ಳಿಗೆ ಎಲ್ಲಾ ತರ ಸರ್ವಿಸ್ ಸಿಗಬೇಕು ಅನ್ನೋ ಉದ್ದೇಶದಲ್ಲಿ ತುಂಬಾ ರೀಸನಬಲ್ ಪ್ರೈಸ್ ಅಲ್ಲಿ ಇಲ್ಲಿ ಸರ್ವಿಸ್ ಗಳನ್ನ ಕೊಡ್ತಾವ್ರೆ. ಇಷ್ಟು ಮಾತ್ರ ಅಲ್ಲದೆ ನಮ್ಮ ಹೆಣ್ಮಕ್ಳಿಗೆ ಬೇಕಾದಂತ ಸೀರೆ, ಕುರ್ತಿ, ಟೂ ಪೀಸ್ ಸೆಟ್ಗಳು, ತ್ರೀ ಪೀಸ್ ಸೆಟ್ಗಳು, ವೆರೈಟಿ ಕಲೆಕ್ಷನ್ ಸೀರೆಗಳೆಲ್ಲ ಸಿಗ್ತಾವೆ.
ಇದು ಬಂದು ಚನ್ನಪಟ್ಟಣ hair shine family salon third cross ಅಲ್ಲಿ ಇದೆ. SBI ಪಕ್ಕನೆ ಬಾಟಾ ಶೋರೂಮ್ ಮೇಲೆ ಇದೆ, ಫಸ್ಟ್ ಫ್ಲೋರ್.